ಕನ್ನಡ ಜಾನಪದ ಪರಿಷತ್ ವತಿಯಿಂದ ಗೋವಿಂದರಾಜನಗರದಲ್ಲಿ ವೈಭವದ ಜಾನಪದ ಸುಗ್ಗಿ ಸಂಭ್ರಮ. ಕನ್ನಡ ಜಾನಪದ ಪರಿಷತ್ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರ ಘಟಕದಿಂದ ಕನ್ನಡ ಜಾನಪದ ಪರಿಷತ್ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರ ಘಟಕದ ವತಿಯಿಂದ ಗೋವಿಂದರಾಜನಗರ ಕ್ಷೇತ್ರದ ಮೂಡಲಪಾಳ್ಯ ಜ್ಞಾನಸೌಧದ ಸಭಾಂಗಣದಲ್ಲಿ ವಿಶ್ವ ಬುಡಕಟ್ಟು ದಿನಾಚರಣೆ ಮತ್ತು ಕನ್ನಡ ಜಾನಪದ ಸುಗ್ಗಿ ಸಂಭ್ರಮ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಖ್ಯಾತ ಜಾನಪದ ಗಾಯಕ ಗುರುರಾಜ ಹೊಸಕೋಟೆ ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆ ನೆರವೇರಿಸಿ ಮಾತನಾಡುತ್ತಾ, ಜಾನಪದ ಹಾಡುಗಳನ್ನು ಯುವರಾಜರು ಅನುಭವಿಸಿ ಕೇಳಬೇಕು ಎಂದು ರಂಗಭೂಮಿ ಕಲಾವಿದ ಹಾಗೂ ಚಿತ್ರನಟ, ಹಿನ್ನೆಲೆ ಗಾಯಕ ಗುರುರಾಜ ಹೊಸಕೋಟೆ ಹೇಳಿದರು.
ನೆಲೆಗೊಂಡ ನೋಡಿ ಅಡವಿ ಮಾದೇವ.
ಡಾಕ್ಟರ್ ಚಿಕ್ಕಣ್ಣ ಎಣ್ಣೆಕಟ್ಟೆ ಸರ್ ಅವರು ಬಂದಿದ್ದಾರೆ.
ಹಾಡು ಕಟ್ಟಿ ಕಟ್ಟಿ ಹೇಳಿದ್ರು, ಅದನ್ನು ನಾವು ಜಾನಪದ ಕಾವ್ಯ ಅಂತ ಮಾಡ್ತೀವಿ. ಅದು ಸಂದರ್ಭಿಕವಾಗಿ ಅವರು ಅವಾಗೆಲ್ಲ ಹೇಳೋರು ನಮಗೆ, ಏನಂತ, ರಾಗಿ ಬೀಸೋವಾಗೆಲ್ಲ ಕಲ್ ಕಲ್ತ್ಕೊಂಡಿದ್ವಿ, ಹಾಡು ಹೇಳ್ತೀವಿ ಅಂತ. ಯಾವಾಗ? ಎಲ್ಲ ನಮ್ಮ ಅಜ್ಜಿದಿರ ಕಾಲದಲ್ಲಿ, ಗೊತ್ತಾಯ್ತಾ? ನಾವು ಅಮ್ಮದಿರ ಕಾಲದಲ್ಲೂ ಹೊರಟೋಗಿದ್ದೆಲ್ಲ. ಬೆಂಗಳೂರಲ್ಲಿ, ಹಳ್ಳಿನಲ್ಲಿತ್ತೇನೋ, ಬೆಂಗಳೂರಲ್ಲಂತೂ ಏನಿರಲಿಲ್ಲ, ರಾಗಿ ಬೀಸೋದೆಲ್ಲ ಇರಲಿಲ್ಲ. ಆ ರೀತಿ ಈ ಜಾನಪದ ಸಾಹಿತ್ಯವನ್ನ ಮತ್ತೆ ಈ ಬುಡಕಟ್ಟು ಜನಾಂಗದ ದಿನಾಚರಣೆ, ಜಾನಪದ ಸುಗ್ಗಿ ಸಂಭ್ರಮ, ಇವೆಲ್ಲ ಕಾರ್ಯಕ್ರಮವನ್ನ ನಮ್ಮ ನರಸಿಂಹಮೂರ್ತಿ ಮತ್ತಿತರ ಎಲ್ಲ ಸ್ನೇಹಿತರು ಸೇರಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಚೆನ್ನಾಗಿ ಮಾಡಲಿ. ಆ ಮಕ್ಕಳ ಜೊತೆಯಲ್ಲಿ ಇವ್ರ ಜೊತೆಲೆಲ್ಲ ಫೋಟೋ ತೆಗೆಸ್ಕೊಂಡಿದ್ದು ನನಗೆ ಬಹಳ ಹೆಮ್ಮೆಯ ವಿಷಯ ಅಂತ ಹೇಳಿ ನಾನೀಗೊಂದು ಒಂದು ಮುಕ್ಕಾಲು ಗಂಟೆ ಒಂದು ಗಂಟೆ ಭಾಷಣ ಮಾಡೋಣ ಅಂತ ಇದ್ದೀನಿ. ನೀವೆಲ್ಲ ಒಪ್ಪಿಗೆ ಕೊಟ್ಟರೆ ಮಾಡೋಣ, ಏನಿಲ್ಲ, ಮಾಡ್ಲಾ? ಹಾ, ಮಕ್ಕಳು ಎಷ್ಟು ಚೆನ್ನಾಗಿ ಹಾಡು ಹೇಳ್ತವೆ, ಅವರು ಆ ಹುಡುಗಿ ಎಷ್ಟು ಚೆನ್ನಾಗಿ ಜಾನಪದ ಹಾಡು.
ಎಂಟು ಗಂಟೆವರೆಗೂ ಇರುತ್ತಾ? ಸಂಜೆ ಎಂಟು ಗಂಟೆವರೆಗೂ ಕಾರ್ಯಕ್ರಮಗಳು ನಡೀತವೆ. ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಕ್ಕಂಥ ಹಲವಾರು ಕಲಾ ತಂಡಗಳು ಬರ್ತವೆ, ಹಲವಾರು ಆ ಪದಗಳನ್ನ ಹಾಡ್ತಕ್ಕಂಥ ಗಾಯಕರು ಬರ್ತಾರೆ. ಇದನ್ನೆಲ್ಲ ನೋಡೋದಕ್ಕೆ ನನ್ನ ಒಂದು ಸಲಹೆ ಏನು ಅಂತಂದ್ರೆ, ನೀವು ಎಲ್ಲ ಗೌರ್ಮೆಂಟ್ ಶಾಲೆಗಳು, ಪ್ರೈವೇಟ್ ಶಾಲೆಗಳನ್ನ ಮಕ್ಕಳನ್ನ ಕರೆಸಿ ಒಂದೊಂದು ಅವರ್ ಎರಡೆರಡು ಅವರ್ ಕೂರಿಸಿ ಅವ್ರಿಗೆ ಇದನ್ನ ಪರಿಚಯ ಮಾಡಿಸಿ ಅವ್ರಿಗೆ ತೋರಿಸಿ ಕಳಿಸಿದ್ರೆ ನಿಜವಾಗ್ಲೂ ಇದ್ದದ್ದು ಸಾರ್ಥಕತೆ ಆಗುತ್ತೆ. ವಿಜಯನಗರದಲ್ಲಿ ಮಾಡ್ತಾರಂತೆ ಉದ್ಘಾಟನೆ ಮಾಡುವಂಥ ಸಂದರ್ಭದಲ್ಲಿ ಅದೇ ರೀತಿ ಮಾಡೋಣ. ಎಲ್ಲ ಶಾಲಾ ಮಕ್ಕಳನ್ನ ನಾವು ಅರೇಂಜ್ ಮಾಡ್ತೀವಿ, ಎಲ್ಲ ಅವ್ರಿಗೆ ತಿಂಡಿ ಊಟ, ಅವ್ರಿಗೆ ಬರ್ತಕ್ಕಂಥ ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಎಲ್ಲ ಮಾಡಿಸ್ತೀನಿ. ಇದನ್ನ ಪರಿಚಯ ಆಗ್ಲೇಬೇಕು. ನನಗೆ ಗೊತ್ತಿರಲಿಲ್ಲ, ಐವತ್ತ ಐದು ಆ ತರದ ಪದಗಳಿರ್ತವಂತೆ ಜನಪದದಲ್ಲಿ. ನನಗೂ ಗೊತ್ತಿರಲಿಲ್ಲ. ಇವತ್ತು ಅವ್ರು ತೋರ್ಸಿದ್ರು ಬಾಲಾಜಿ ಅವರು, ತೋರ್ಸಿದ್ಮೇಲೆ ಬಹಳ ಖುಷಿ ಆಯ್ತು. ಇನ್ನೂರ ಐವತ್ತಕ್ಕೂ ಹೆಚ್ಚು ನೃತ್ಯ ಕಲೆಗಳಿರ್ತವಂತೆ. ಅಂತಂದ್ರೆ ನಮ್ಗೆ ಗೊತ್ತಿರೋದು ಡೊಳ್ಳು ಕುಣಿತ, ವೀರಗಾಸೆ. ಮೂರನೇ ಜನರಿಗೆ ಚಿಕ್ಕಣ್ಣ ನೋಡೋಣ, ಕಂಸಾಳೆ ಅವೆಲ್ಲ ಗೊತ್ತಿಲ್ಲ ನಿಮ್ಗೆ, ಯಾರಿಗೂ ಗೊತ್ತಿಲ್ಲ. ಇನ್ನೂರೈವತ್ತು ಆ, ಕಲಾ ಏನದು ನೃತ್ಯ ಕಲೆಗಳಿದಾವಂತೆ, ಐದು ಮಹಾಕಾವ್ಯಗಳಿದಾವೆ. ಇದೆಲ್ಲ ನಮ್ಮ ಗುರುರಾಜ್ ಹೊಸಕೋಟೆ ಅವ್ರಿಗೆ ಗೊತ್ತಿರುತ್ತೆ, ಆದ್ರೆ ನಮಗ್ ಗೊತ್ತಿಲ್ಲ. ನನ್ನ ನನಗೆ ಗೊತ್ತಿಲ್ಲ ಅಂತಂದ್ಮೇಲೆ ನಮ್ಮ ಜನಕ್ಕಂತೂ ಗೊತ್ತಿಲ್ಲ ಬಿಡಿ. ನೀವು ನೋಡ್ತಿದ್ದೀರಲ್ಲ ಇವತ್ತು ಜನಪದ ಕಲಾ ಕಾರ್ಯಕ್ರಮ ಅಂತಂದ್ರೆ ಎಷ್ಟು ಜನ ಬಂದಿದ್ದಾರೆ ಅಂತ ಅಂದ್ಬಿಟ್ಟು. ಇದನ್ನ ಜನಕ್ಕೆ ಏನ್ ಕೆಲಸ ಇರ್ತವೆ, ಕಾರ್ಯ ಇರ್ತವೆ, ಅವರ ಒಂದು ದಿನನಿತ್ಯದ ಕೆಲಸ ಕಾರ್ಯಗಳ ಮಧ್ಯದಲ್ಲಿ ಅವ್ರು ಬರೋದು ತೊಂದರೆ ಆಗುತ್ತೆ. ಶಾಲೆ ಮಕ್ಕಳಿಗೆ ಖಂಡಿತವಾಗ್ಲೂ ಇದು ಬಹಳ ಆ, ಒಳ್ಳೆಯ ಕಾರ್ಯಕ್ರಮ, ಒಳ್ಳೆಯ ಪರಿಚಯ. ನೀವು ಮಾಡಿದ್ರೆ ಮಾಡುವಂತ ಸಂದ ಕೆಲಸ ನೀವು ಮಾಡ್ಲೇಬೇಕು. ನಿಮ್ಗೆ ಏನು ಯುವ ಬ್ರಿಗೇಡ್ ಇದೆಯಂತೆ, ಅವರಲ್ಲೂ ಎರಡ್ ಸಾವಿರ ಜನ ಇದ್ದಾರೆ ಇಡೀ ರಾಜ್ಯಾದ್ಯಂತ. ನಮ್ಮ ಶ್ವೇತಾ ಇದ್ದಾರೆ, ಎಲ್ಲರೂ ಇದ್ದಾರೆ. ಎಲ್ಲ ಶಾಲೆಗಳಿಗೂ ಹೋಗಿ ಒಂದು ವಾರ ಹದಿನೈದು ದಿನ- ದಿನಗಳ ಮುಂಚೆನೆ ಇದೆಲ್ಲ ಪ್ರಚಾರ ಮಾಡಿ ಇಂಥ ಇಂಥ ಕಾರ್ಯಕ್ರಮ ನಡೆಯುತ್ತೆ, ಎರಡು ಗಂಟೆಗಳ ಕಾಲ ಶಾಸಕರು ಹೇಳಿದ್ದಾರೆ, ಬಂದು ನೀವೆಲ್ಲ ನೋಡ್ಕೊಂಡು ಹೋಗ್ಬೇಕು ಅಂತ ಒಂದು ನೀವು ಕೆಲಸ ಮಾಡಿ.
ನಮ್ಮ ಎಮ್ಮೆಯ ಅಥವಾ ಹಾಡಿನ ಚರ್ಮವನ್ನು ತಕ್ಕೊಂಡು ಅದನ್ನ ಬಿಗಿಯಾಗಿ ಕಟ್ಟಿ ಹಲಗೆಗೆ ಕಟ್ಟಿ ಆ ನುಡಿಸುವಂತಹ, ಅದಕ್ಕೆ ಕಾವು ಮಾಡಿ ನುಡಿಸುವಂತಹ ತನ ಇದೆಯಲ್ಲ, ಇವತ್ತು ಎಲ್ಲಿದೆ? ಫೈಬರ್ ಬಂದ್ಬಿಟ್ಟಿದೆ ನಮ್ದೆಲ್ಲ, ಪ್ಲಾಸ್ಟಿಕ್ ಫೈಬರ್. ಆ ಫೈಬರ್.
ಕೇಳುವಂತ ನೋಡುವಂತ ಮಧುರ ಗಾನವೇ, ಗಾನವೇ ಪ್ರಿಯ ಗಾನವೇ, ಪಂಚ ಪ್ರಾಣವೇ, ಗಾನವೇ ಪ್ರಿಯ ಗಾನವೇ ಮಧುರ.